ಸಾಗೋಲಿ ಅಕ್ರಮ ಸಕ್ರಮ ಕಾರ್ಯಕ್ರಮದ ಅಡಿಯಲ್ಲಿ ಅತ್ಯಂತ ಹೆಚ್ಚು ಬಗುರು ಸಾವಿಯಲ್ಲಿ ಭೂಮಿ ಜಿಲ್ಲೆ ಇದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಬಡವರಿಗೆ ನಿವೇಶನ ಐದು ಜಾಗ ನಿವೇಶನ ಕೊಡತಕ್ಕಂಥ ಕಾರ್ಯಕ್ರಮ ಬಂತು ಅದರಲ್ಲಿ ಅತ್ಯಂತ ಹೆಚ್ಚು ನಿವೇಶನ ಪಡೆದಿರತಕ್ಕಂಥವರು ದಕ್ಷಿಣ ಕನ್ನಡ ಜಿಲ್ಲೆಯವರು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಬೇಕಾಗಿದೆ ಇವತ್ತು ಮೊನ್ನೆ ಮೊನ್ನೆ ಸಿ ಯಾರು ಮನೆ ಕೂತಿದ್ದಾರೆ ಆ ಮನೆ ಅಡಿಸ್ತಲ ಕೊಡ್ತಕ್ಕ ನೈಂಟಿ ಫೋರ್ ಸಿ ಈ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ನೈಂಟಿ ಫೋರ್ ಸಿ ಜನರಿಗೆ ಸಿಕ್ಕಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ನಂಬರ್ ಒನ್ ಅಂತ ಹೇಳ್ತಕ್ಕಂಥ ನನ್ನ ಬಂಟ್ವಾಳ ತಾಲೂಕು ನನ್ನ ಮಾಹಿತಿ ಇದೆ ನಾವು ಇಪ್ಪತ್ತು ಸಾವಿರ ಜನರಿಗೆ ನೈಂಟಿ ಫೋರ್ ಸಿ ಅಲ್ಲಿ ಹಕ್ಕು ಪತ್ರ ಕೊಟ್ಟಿದ್ದೇವೆ ಇವತ್ತು ಹತ್ತು ಹನ್ನೆರಡು ಹದಿಮೂರು ಜನ ಪಟ್ಟಾದಾರ ಇರತಕ್ಕಂಥ ಗ್ರಾಮದಲ್ಲಿ ಎರಡು ಸಾವಿರ ಮೂರು ಸಾವಿರದ ಹತ್ತು ಪಟ್ಟಾದಾರರು ಆಗಿದ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ ಕಾಂಗ್ರೆಸ್ ಪಕ್ಷ ಬಡವರ ಪರವಾಗಿ ನಿರಂತರವಾಗಿ ಕೆಲಸ ಮಾಡಿರ್ತಕ್ಕಂಥ ಪಕ್ಷ ಇವತ್ತು ನಾನು ದೇಶದ ಅಭಿವೃದ್ಧಿ ವಿಚಾರವನ್ನು ಮಾತಾಡುವಂಥದ್ದಲ್ಲ ರಾಜ್ಯದ ಅಭಿವೃದ್ಧಿ ಮಾತು ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ ಹೇಳಬೇಕು ಅಂತಂದ್ರೆ ಇವತ್ತು ಮಾಧ್ಯಮದ ಸ್ನೇಹಿತರು ಸಹಿತವಾಗಿ ಎಲ್ಲರೂ ಒಪ್ಪಿಕೊಳ್ಳುವಂಥ ಒಂದು ಹೆಸರು ಇದೆ ಶ್ರೀನಿವಾಸ ಮಲ್ಯ ಈ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಶ್ರೀನಿವಾಸ ಮಲ್ಯರ ಪಾತ್ರ ಬಹಳ ದೊಡ್ಡದನ್ನು ತೇಳ್ತಕ್ಕಂಥ ಮಾತನ್ನು ಹೇಳ್ತಾರೆ ಎಲ್ಲರೂ ಕೂಡ ಮಾಧ್ಯಮದವರು ಕೂಡ ಒಪ್ಪಿಕೊಳ್ತಾರೆ ವಿರೋಧ ಪಕ್ಷವಾದ ಭಾರತೀಯ ಜನತಾ ಪಕ್ಷವಾದ ಒಪ್ಪಿಕೊಳ್ತಾರೆ ಆ ಶ್ರೀನಿವಾಸ್ ಮಲ್ಯರು ಹೇಗೆ ಮಾಡಿದರು ಅಂತ ಹೇಳಿದ್ರೆ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂತಹ ಜವಾಹರ್ ನೆಹರು ಅವರಿಗೆ ಆಪ್ತರಾಗಿದ್ದು ಅವರ ಪಾರ್ಲಿಮೆಂಟರಿ ಕಾರ್ಯದರ್ಶಿ ಆಗಿದ್ದು ಅವರ ನೇರವಾದ ಸಂಪರ್ಕ ಹೊಂದಿರತಕ್ಕಂತ ಶ್ರೀನಿವಾಸ್ ಮೌಲ್ಯರು ಜವಹರ್ ನೆಹರು ಅವರ ಸಹಾಯದಿಂದ ಈ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ ಏರ್ಪೋರ್ಟ್ ಇರ್ಬೋದು ಹಾರ್ಬರ್ ಇರ್ಬೋದು ವಿಮಾನ ನಿಲ್ದಾಣ ಇರ್ಬೋದು ರೈಲ್ವೆ ಲೈನ್ಗಳು ರಾಷ್ಟ್ರೀಯ ಹೆದ್ದಾರಿಗಳಿರ್ಬೋದು ಅನೇಕ ಪ್ರಮುಖ ಸೇತುವೆ ಎನ್ ಐ ಟಿ ಕೆ ಇಂಜಿನಿಯರಿಂಗ್ ಕಾಲೇಜ್ ಈಗ ಕೆರೈ ಸಿ ಇಂಜಿನಿಯರಿಂಗ್ ಕಾಲೇಜ್ ಇದ್ದಿತ್ತು ಇದೆಲ್ಲವೂ ಆಗಬೇಕಾಗಿದ್ರೆ ಸೀನಿಯರ್ಸ್ ಒಳ್ಳರ ದೂರದೃಷ್ಟಿ ಕಾರ್ಯಕ್ರಮ ಅದು ಕಾಂಗ್ರೆಸ್ ಪಕ್ಷ ಜವಾಹರ್ಲಾಲ್ ನೆಹರು ಅವರ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾವು ಅಲ್ಲ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಬಹುಶಃ ಕಾಂಗ್ರೆಸ್ ಪಕ್ಷ ಯಾವುದೇ ಸಂದರ್ಭದ ಅಧಿಕಾರಕ್ಕೆ ಬಂದಾಗ ಕಾಂಗ್ರೆಸ್ ಪಕ್ಷ ಬಡವರ ಕರವಾಗಿ ಕೆಲಸ ಮಾಡಿರ್ತಕ್ಕಂಥ ಪಕ್ಷ ಬಹುಶಃ ಇವತ್ತು ಕ್ಷೀರ ಭಾಗ್ಯ ಇರ್ಬೋದು ಅನ್ನ ಭಾಗ್ಯ ಇರ್ಬೋದು ಹೈನುಗಾರಿಕೆಗೆ ದುಡ್ಡು ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು ಅನೇಕ ಭಾಗ್ಯಗಳನ್ನ ಕೊಟ್ಟಿರ್ತಕ್ಕಂಥ ಕೃಷಿ ಭಾಗ್ಯ ಇರ್ಬೋದು ಎಲ್ಲವನ್ನ ಕೊಟ್ಟಿರ್ತಕ್ಕಂಥ ನಾನು ಒಂದೊಂದನ್ನು ಹೇಳಲಿಕ್ಕೆ ಹೋಗುವುದಿಲ್ಲ ಸಿದ್ದರಾಮಯ್ಯ ಕಳೆ ಸಾರಿರ್ತಕ್ಕಂಥ ಸರ್ಕಾರ ಈ ಒಂದು ಕೆಲಸವನ್ನ ಮಾಡಿದೆ ಅನ್ನುವಂಥದ್ದನ್ನು ನಾನು ಮತ್ತೊಮ್ಮೆ ನೆನಪಾಡಬೇಕಾಗಿದೆ ಅನೇಕ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದೆ ಇವತ್ತು ಭಾಗ್ಯಗಳ ಭರವಸೆಯನ್ನ ಕಳೆದ ಸಾರಿ ಕೊಟ್ಟಾಗ ಇದು ಬೋಗಸ್ ಭರವಸೆ ಅಂತ ವಿರೋಧ ಪಕ್ಷ ಬಿಜೆಪಿ ಪಕ್ಷ ಹೇಳಿತು ಆದರೆ ಇವತ್ತು ಅದು ಅನುಷ್ಠಾನ ಆಗಿದೆ ಇವತ್ತು ಎಲ್ಲ ಭಾಗ್ಯಗಳ ಅನುಷ್ಠಾನ ಆಗಿದೆ ಅಂತ ಹೇಳಿದ್ರೆ ನಾವು ನುಡಿದಂತೆ ನಡೆದಂತೆ ಕೆಲಸವನ್ನು ಮಾಡಿದ್ದೇವೆ ನಮ್ಮ ಸರ್ಕಾರ ಯಾವತ್ತು ಅಲ್ಲಿ ಏನು ಹೇಳಿದ್ದೇವೆ ಅದನ್ನು ಐದು ವರ್ಷದ ಅವಧಿಯಲ್ಲಿ ಬಜೆಟ್ ಪುಸ್ತಕವನ್ನು ಎದುರಲ್ಲಿ ಇಟ್ಟುಕೊಂಡು ಆ ಬಜೆಟ್ನ ಯಾವ ಹೇಳಿಕೆ ಕೊಟ್ಟಿದೆಯೋ ಅದನ್ನು ಅನುಷ್ಠಾನ ಮಾಡಿರ್ತಕ್ಕಂಥ ಕೀರ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಭಾರತೀಯ ಜನತಾ ಪಕ್ಷ ಏನಾದರೂ ಪ್ರಣಾಳಿಕೆಯಲ್ಲಿ ಭರವಸೆಯನ್ನು ಕೊಟ್ಟರೆ ಬಹುಶಃ ಅವರು ಅದನ್ನು ಅನುಷ್ಠಾನ ಮಾಡೋದಿಲ್ಲ ಇಂದಿನ ಯಡಿಯೂರಪ್ಪ ಸರ್ಕಾರ ಇದ್ದಾಗ ನಮಗೆ ಭರವಸೆ ಕೊಟ್ಟಿದ್ರು ಬಹುಶಃ ಅದರ ಹತ್ತು ಪರ್ಸೆಂಟ್ ಮಾ ಹತ್ತು ಪರ್ಸೆಂಟ್ ಮಾತ್ರ ಅದು ಅನುಷ್ಠಾನ ಆಗಿದೆ ಆದರೆ ಕಾಂಗ್ರೆಸ್ ಪಕ್ಷದ ಭರವಸೆ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಕಾಂಗ್ರೆಸ್ನ ಭರವಸೆ ಅದು ಅನುಷ್ಠಾನ ಆಗಿದೆ ಅಂತ ಹೇಳ್ತಕ್ಕಂಥ ನೆನಪನ್ನು ತಮ್ಮ ಗಮನ ನಾವು ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದ ಸರ್ಕಾರ ಈಗ ಕೂಡ ನುಡಿದಂತೆ ನಡೆದ ಸರ್ಕಾರ ಇನ್ನು ಮುಂದಕ್ಕೆ ಕೂಡ ನುಡಿದಂತೆ ನಡೆಯುವಂಥ ಸರ್ಕಾರ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೆ ಆದ್ರದ್ದಾಗಿ ಕಾಂಗ್ರೆಸ್ನ ಬಗ್ಗೆ ಯಾರಾದರೂ ಅಪಪ್ರಚಾರಗಳು ಮಾಡ್ತಾರೆ ಅದನ್ನು ಕಿವಿಗೊಡದೆ ಸತ್ಯಾಸತ್ಯತೆಯ ವಿಮರ್ಶೆಯನ್ನು ಮಾಡತಕ್ಕಂತ ಜವಾಬ್ದಾರಿ ನಮ್ಮ ಕಾರ್ಯಕರ್ತರ ಜೊತೆಯಲ್ಲಿ ನೀವು ಜನತೆಗೆ ನೇರವಾಗಿ ಸಂಪರ್ಕ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಅದನ್ನು ಜನತೆಗೆ ತಿಳಿಸ್ತಕ್ಕಂಥ ಕೆಲಸವನ್ನು ತಾವೆಲ್ಲ ಮಾಡಬೇಕು ಕಾಂಗ್ರೆಸ್ ಪಕ್ಷ ಇವತ್ತು ಒಂದು ಬಲಿಷ್ಠವಾದ ಪಕ್ಷವಾಗಿ ಇದೆ ಅಂತ ಹೇಳ್ತಕ್ಕಂಥದ್ದನ್ನು ನಾವು ಖಂಡಿತವಾಗಿ ಯಾವತ್ತು ಇಲ್ಲಿ ಸೋತಿರ್ಬೋದು ಆದರೆ ಮುಂದಿನ ಹಂತದಲ್ಲಿ ಮತ್ತೆ ಕಾಂಗ್ರೆಸ್ ಅನ್ನು ಗೆಲ್ಲಿಸ್ತಕ್ಕಂಥ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಇವತ್ತು ಗ್ರಾಮದ ಗ್ರಾಮೀಣ ಪ್ರದೇಶದ ನಾನಾ ಭಾಗದಲ್ಲಿ ನತಕ್ಕಂಥ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾರೆ ಬಹುಶಃ ಈ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲೆಯ ರಾಜ್ಯಕ್ಕೆ ದಿಕ್ಸೂಚಿಯನ್ನ ಬದಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ನಾವು ಅಪೇಕ್ಷೆ ಪಡ್ತಕ್ಕಂಥದ್ದು ಮುಂದಿನ ಭಾರತ ಸುಂದರ ಭಾರತ ಆಗಬೇಕು ಮುಂದಿನ ಭಾರತ ಸಾಮರಸ್ಯ ಭಾರತ ಆಗಬೇಕು ಮುಂದಿನ ಭಾರತ ಎಲ್ಲ ಜಾತಿ ಎಲ್ಲ ಧರ್ಮ ಎಲ್ಲ ಭಾಷೆ ಜನ ಒಟ್ಟಾಗಿ ಬದುಕತಕ್ಕಂಥ ಭಾರತ ಆಗಬೇಕು ಅನ್ನೋಂಥ ಅಪೇಕ್ಷೆ ಇರ್ತಕ್ಕಂಥ ನಾವುಗಳು ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ಅಧಿಕಾರ ತರ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತೈದು ಸ್ಥಾನವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ಟಿದ್ದೆ ಜನ ಆದರೆ ನಮ್ಮ ಜಿಲ್ಲೆಯಲ್ಲಿ ನಮಗೆ ಸ್ವಲ್ಪ ಸೋಲಾಯಿತು ಆದರೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆ ಆದ್ದರಿಂದಾಗಿ ನಾವು ಮುಂದಿನ ಸಂದರ್ಭದಲ್ಲಿ ಏನು ಕಾರ್ಯಕ್ರಮ ಇದೆ ಅದನ್ನು ಅನುಷ್ಠಾನ ಆಗುವಂಥ ಹಂತದಲ್ಲಿ ನಾವು ಜನರ ಜೊತೆ ಜನರು ಸರ್ಕಾರದ ಜೊತೆ ನಾವು ನಾಗರಿಕರು ಸೇರಿಕೊಂಡು ಪಕ್ಷವನ್ನು ಮುನ್ನಡೆಸೋಕ್ಕೆ ಕೆಲಸವನ್ನು ಮಾಡುವ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ ಜೈ ಹಿಂದ್ ಜೈ ಕರ್ನಾಟಕ